ವೀರಾಂಜನೇಯ ಪಾದಯಾತ್ರಾ ಸಮಿತಿಯು ಚನ್ನರಾಯಪಟ್ಟಣದಿಂದ ನಲವತ್ತಡಿ ಆಂಜನೇಯ ದೇವಾಲಯದ ಮುಂಭಾಗದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಕೈಗೊಂಡಿದ್ದು, ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ ಆಂಜನೇಯ ದೇವರಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ವೇಳೆ ಮುಖಂಡರಾದ ಅಣತಿ ಆನಂದ್, ತಮ್ಮಯ್ಯಣ್ಣ, ಅಶೋಕ್, ನಾಗಸಮುದ್ರ ಬಾಲು, ಟಿಂಬರ್ ಪ್ರವೀಣ, ಜೆಕೆ ಮಂಜು, ಟಗರು ರಾಘು, ಲಯನ್ಸ್ ಸೇವಾ ಸಂಸ್ಥೆಯ ಅಧ್ಯಕ್ಷ ಗಿರೀಶ್ ಮಂಜು, ಚನ್ನರಾಯಪಟ್ಟಣ ತಾಲೂಕಿನ ನೂರಾರು ಮಂದಿ ಪಾದಯಾತ್ರಿಗಳು ಇದೇ ವೇಳೆ ಹಾಜರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕ ಗೋಪಾಲಸ್ವಾಮಿ ಮಾತನಾಡಿದ್ದಾರೆ.
ಪಕ್ಷದ ಮತ್ತು ಸಾಮಾಜಿಕ ಕಾಳಜಿ ಇರತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ನಿಮ್ಮ ಪಾದಯಾತ್ರೆಗೆ ಹಾಗೂ ಲಯನ್ಸ್ ಕ್ಲಬ್ ಕೂಡ ಸೇರಿ ಇವತ್ತು ಅವರಿಗೆ ಔಷಧಿ ಉಪಚಾರವನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ನಮ್ಮ ತಾಲೂಕಿನಲ್ಲಿ ಒಂದು ಯಾತ್ರೆಯನ್ನ ತುಂಬಾ ಚೆನ್ನಾಗಿ ಬೆಂಗಳೂರು ನಮ್ಮ ಎಚ್ ಎಲ್ ನಮ್ಮ ಇವರು ಚೆನ್ನ ನಮ್ಮ ಎಚ್ ಎಲ್ ಚೆನ್ನಪ್ಪರವರೆಲ್ಲ ನಮ್ಮ ನಾಯಕರು ಮಾಡಿಸೋರು, ಅವರು ಮುಖಂಡರು ಇಲ್ಲಿ ಮಾಡ್ಕೊಂಡು ಬರೋರು. ಅವಾಗ ಎಲ್ಲರ ಒಂದು ಸಹಕಾರ ಎಚ್ ಎಲ್ ಅಂದ್ರೆ ನಮಗೂ ಎಚ್ ಎಲ್ ಅಲ್ಲಿ ಅನ್ನ ಕೊಟ್ಟಿರೋ ಜಾಗ. ಅವರು ಯಾತ್ರೆ ಶುರು ಮಾಡಿದ ನಾನು ಅವ್ರ ಜೊತೆ ಕೂಡ ಬೆಂಗಳೂರು ಭಾಗಿಯಾಗ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಲಿ. ಹೋಗುವ ರಸ್ತೆಯಲ್ಲಿ ಮಾರ್ಗಸೂಚಿಗಳು, ಸುರಕ್ಷತೆ ಬಗ್ಗೆ ಎಲ್ಲ ಮುಖಂಡರುಗಳು, ಹೆಣ್ಮಕ್ಳು, ದೊಡ್ಡವರು ಎಲ್ಲ ಇರ್ತಾರೆ. ಅವ್ರಿಗೆ ನೀಟಾಗಿ ಒಂದು ಮಾರ್ಗದರ್ಶನ ನೀಡಿ ಅಂತ ಹೇಳಿ ಆ ಮಂಜುನಾಥ ಸ್ವಾಮಿ ಒಳ್ಳೆ ಮಂಡ್ಯ ವೀರೇಂದ್ರ ಹೆಗ್ಗಡೆ ಅವರ ಒಂದು ನೇತೃತ್ವದಲ್ಲಿ ಏನ್ ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದೆ ನಾವಲ್ಲಿ ಆ ಒಂದು ದೇವಸ್ಥಾನಕ್ಕೆ ಅಪಪ್ರಚಾರ ಬಂದಾಗಲೂ ಕೂಡ ನಮ್ಮ ತಾಲೂಕಿನಿಂದ ಎರಡ್ ಮೂರ್ ಸಾವಿರ ಜನ ನಾವು ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಬೆಂಬಲವನ್ನ ರಾಜ್ಯದಲ್ಲೇ ಪ್ರಥಮವಾಗಿ ಸೂಚಿಸಿದ್ದು ನಮ್ಮ ತಾಲೂಕಿನೆಲ್ಲ ಆನಂದ್ ಇರ್ಬೋದು, ಪಿ ಎ ಮಂಜಣ್ಣ, ನಮ್ಮ ತಮ್ಮಯ್ಯಣ್ಣ, ಅಶೋಕನ ಹೆಸರು ಹೇಳ್ಬೋದು, ಎಲ್ಲರೂ ಕೂಡ ನೂರಾರು ಜನ ಮುಖಂಡರುಗಳು ನಾವು ಹೋಗಿ ಅವತ್ತು ಯಶಸ್ವಿಗೊಳಿಸಿದ್ದು. ಮುಂದೆ ಕೂಡ ನಿಮ್ ಜೊತೆ ಇರ್ತೀವಿ ಸದಾ. ಕಾರ್ಯಕ್ರಮ ಯಶಸ್ವಿಯಾಗ್ಲಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತೇನೆ.
ಐದು ವರ್ಷದಿಂದ ನಮ್ಮ ಮೂರ್ತಿ ಗುರುಗಳು ಸರ್ ಬಂದು ಪಾದಯಾತ್ರೆಗಳಿಗೆ ಏನಾರ ಇದ್ ಮಾಡಿ ಅಂತಂದ್ರೆ ಆಯ್ತು ಸರ್, ವರ್ಷ ವರ್ಷ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಏನ್ ನಮ್ಮ ಧರ್ಮಸ್ಥಳದ ಪಾದಯಾತ್ರೆಗೆ ಹೋಗ್ತಾರೆ ಅವ್ರಿಗೆಲ್ಲರಿಗೂ ಆ ದೇವ್ರು ಎಲ್ಲಿನ ತನಕ ಶಕ್ತಿ ಕೊಡ್ತಾನೆ ಅಲ್ಲಿ ತನಕ ಅವ್ರ ಜೊತೆ ಇರ್ತೀವಿ ಅಂತ ಹೇಳಿ ಮಾತನಾಡಕ್ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತು.
ಗಳನ್ನ ಅನುಸರಿಸಿ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ, ಜೊತೆಗೆ ಪ್ರತಿ ವರ್ಷ ಕೂಡ ನಮ್ಮ ಲಯನ್ಸ್ ಕ್ಲಬ್ ನಿಮ್ ಜೊತೆ ಇರ್ತದೆ, ಪ್ರತಿಯೊಂದು ಸಾಮಾಜಿಕ ಕಾರ್ಯಕ್ರಮಗಳಿಗೂ ಲಯನ್ಸ್ ಕ್ಲಬ್ ಕೈ ಜೋಡಿಸ್ತದೆ ಅಂತ ಈ ಮೂಲಕ ಹೇಳ್ತಾ ಎರಡು ಮಾತು ಅರ್ಧ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪವಿತ್ರ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ನಾವು ಪ್ರಾರಂಭದಲ್ಲಿ ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ಸಾವಿರ ಜನವನ್ನು ಕೂಡ ನಾವು ಇಲ್ಲಿಂದ ಚನ್ನರಾಯಪಟ್ಟಣದಿಂದ ಶ್ರೀ ಕ್ಷೇತ್ರ ಪಾದಯಾತ್ರೆ ಸಮಿತಿಗೆ ನಾವು ಪ್ರತಿ ವರ್ಷವೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಕರ್ಕೊಂಡು ಹೋಗೋದು ಮುಖ್ಯಕ್ಕೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ರಾಜಕೀಯ ಮುಖಂಡರುಗಳು ಮತ್ತು ನಾಗರಿಕರು ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ಸಹಕಾರವನ್ನ ಕೊಡ್ತಿದ್ದಾರೆ. ಅವರು ಕೊಡುತ್ತಿರುವಂತಹ ಸಹಕಾರ ಆತ್ಮಪೂರ್ವಕವಾಗಿ ಕೊಡ್ತಿರುವುದರಿಂದ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲಿಯ ತನಕಲೂ ಕೂಡ ನಮಗೆ ಕಂಡು ಬಂದಿಲ್ಲ. ಇದಕ್ಕೆ ನಮ್ಮ ವೀರಾಂಜನೇಯ ಸ್ವಾಮಿಯ ಒಂದು ಆಶೀರ್ವಾದ, ರಾಜಕೀಯ ಮುಖಂಡರುಗಳ ಸಹಕಾರ ಮತ್ತು ಆಶೀರ್ವಾದ, ಇದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ನಾಗರಿಕರೆಲ್ಲರೂ ಕೂಡ ನಮಗೆ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನ ಮಾಡ್ತಿದ್ದಾರೆ.
ನಾನು.
ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.